ಪ್ರತಿಫಲ ಭಗವಂತನಿಚ್ಛೆ, ಕರ್ಮೇಣ ವಾಧಿಕಾರಸ್ತೆ ಮಾ ಫಲೇಚು ತದಾಚನ ಅಂತ. ನನ್ನ ಪ್ರಯತ್ನವನ್ನ ನಾನು ಕನಕಪುರದಲ್ಲಿ ಮಾಡಿದ್ದೀನಿ. ಉಳಿದಿದ್ದೆಲ್ಲ ಆ ಭಗವಂತನಿಗೆ ಸೇರಿದ್ದು. ಏನ್ ಕೊಟ್ಟರು ಕೂಡ ಅದನ್ನ ಭಗವಂತನ ಪ್ರಸಾದ ಅಂತ ನಾನು ತಿಳ್ಕೊಂತೀನಿ.
ಒಟ್ನಲ್ಲಿ ಹೇಳೋದಾದ್ರೆ ಪದ್ಮನಾಭ ನಗರದ ಬಗ್ಗೆ ಯಾವುದೇ ರೀತಿ ಇಲ್ಲ. ಯಾಕಂದ್ರೆ ಮನೆ ಮಗನಾಗಿ ಅವ್ರು ನಿಮ್ಮನ್ನ ಆಲ್ರೆಡಿ ಸ್ವೀಕರಿಸಿದ್ದಾರೆ. ಕನಕಪುರದಲ್ಲಿ ಫಸ್ಟ್ ಟೈಮ್ ಈ ತರ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಸೊ ಗೆಲುವು ಬರ್ಬೋದು, ಗೆಲ್ಲದೇ ಇರ್ಬೋದು, ತಪ್ಪಾಗಿ ಸ್ವೀಕರಿಸ್ತೀನಿ ಅಂತ ನಾನು.
100% ಅಲ್ಲೊಂದು ಪ್ರಯೋಗ ಅಷ್ಟೇ. ಮುಂದೆ ನಮ್ಮ ಪಾರ್ಟಿ ಕಟ್ಟುವಂಥದ್ದಕ್ಕೆ ಸಹಾಯ ಆಗುತ್ತೆ, ಮುಂದೆ ಲೋಕಸಭಾ ಚುನಾವಣೆಗೆ ಹೆಲ್ಪ್ ಆಗುತ್ತೆ. ಗೆದ್ರೆ ಸಂತೋಷ, ಬಹಳ ಸಂತೋಷ, ಪಾರ್ಟಿ ಇನ್ನಷ್ಟು ಗಟ್ಟಿ ಆಗ್ತತೆ. ಇಲ್ಲ ಪ್ರಯತ್ನ ಅಂತೂ ಮಾಡೇಬೇಕು. ಎಲ್ಲಿ ಪಾರ್ಟಿ ಇಲ್ಲೋ ಅಲ್ಲಿ ಪಾರ್ಟಿಯನ್ನ ಬೆಳೆಸುವಂಥದ್ದು ಒಬ್ಬ ಪಾರ್ಟಿಯ ಶಿಸ್ತಿನ ಸಿಪಾಯಿಯಾಗಿ ನನ್ನ ಕೆಲಸ. ಕೇಂದ್ರ ನಾಯಕರು ಅಲ್ಲಿ ಒಂದು ಪಾರ್ಟಿ ಬೆಳೆಸಕ್ಕೆ ಒಂದು ಅಡಿಗಲ್ಲು ಹಾಕಕ್ಕೆ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ನಾನು ಅಡಿಗಲ್ಲು ಹಾಕಿದ್ದೀನಿ ಅಂತ ಅನ್ಸ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮತ ಬರುತ್ತೋ ಅದ್ರ ಮೇಲೆ ಅಲ್ಲಿ ನನ್ನ ಪಾರ್ಟಿ ಬೆಳವಣಿಗೆಯನ್ನ ಮಾಡ್ತೇನೆ.
ಇನ್ನು ಉಳಿದಂತೆ ರಾಜ್ಯದಾದ್ಯಂತ 224 ಕ್ಷೇತ್ರಗಳಲ್ಲಿ ಬಿಜೆಪಿ ಬಗ್ಗೆ ಹೇಳೋದಾದ್ರೆ
ಎಲ್ಲ ಕಡೆನೂ ನಮಗೆ ಇರುವಂತ ಮಾಹಿತಿ ಪ್ರಕಾರ ಬಹುಮತ ಬರುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನವನ್ನ ನಮ್ಮ ಮೋದಿಯವರು, ಅಮಿತ್ ಶಾ ಅವರು, ನಮ್ಮ ರಾಜ್ಯದ ಅಧ್ಯಕ್ಷರು ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಎಲ್ಲರೂ ಕೂಡ ಸತತ ಪ್ರಯತ್ನಗಳನ್ನ ಮಾಡಿದಿರಿ. ಗೆಲುವು ನಮ್ಮದೇ. ಇನ್ನೊಂದು ಅರ್ಧ ಗಂಟೆ 1 ಅವರ್ ಆದ ತಕ್ಷಣ ಯಾರು ಗೆಲುವು ಏನು ಅನ್ನೋದು ಪಕ್ಕಾ ಗೊತ್ತಾಗೋಗುತ್ತೆ. ಆದರೆ ಇಲ್ಲಿವರೆಗೂ ನಮಗಿರೋ ಮಾಹಿತಿ ನಮ್ಮದೇ ಗೆಲುವು, Victory is our victory.
ಗೆಲುವು, victory.
ಪ್ರತಿಫಲ ಭಗವಂತನಿಚ್ಛೆ, ಕರ್ಮೇಣ ವಾಧಿಕಾರಸ್ತೆ ಮಾ ಫಲೇಚು ತದಾಚನ ಅಂತ. ನನ್ನ ಪ್ರಯತ್ನವನ್ನ ನಾನು ಕನಕಪುರದಲ್ಲಿ ಮಾಡಿದ್ದೀನಿ. ಉಳಿದಿದ್ದೆಲ್ಲ ಆ ಭಗವಂತನಿಗೆ ಸೇರಿದ್ದು. ಏನ್ ಕೊಟ್ಟರು ಕೂಡ ಅದನ್ನ ಭಗವಂತನ ಪ್ರಸಾದ ಅಂತ ನಾನು ತಿಳ್ಕೊಂತೀನಿ.
ಒಟ್ನಲ್ಲಿ ಹೇಳೋದಾದ್ರೆ ಪದ್ಮನಾಭ ನಗರದ ಬಗ್ಗೆ ಯಾವುದೇ ರೀತಿ ಇಲ್ಲ. ಯಾಕಂದ್ರೆ ಮನೆ ಮಗನಾಗಿ ಅವ್ರು ನಿಮ್ಮನ್ನ ಆಲ್ರೆಡಿ ಸ್ವೀಕರಿಸಿದ್ದಾರೆ. ಕನಕಪುರದಲ್ಲಿ ಫಸ್ಟ್ ಟೈಮ್ ಈ ತರ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಸೊ ಗೆಲುವು ಬರ್ಬೋದು, ಗೆಲ್ಲದೇ ಇರ್ಬೋದು, ತಪ್ಪಾಗಿ ಸ್ವೀಕರಿಸ್ತೀನಿ ಅಂತ ನಾನು.
100% ಅಲ್ಲೊಂದು ಪ್ರಯೋಗ ಅಷ್ಟೇ. ಮುಂದೆ ನಮ್ಮ ಪಾರ್ಟಿ ಕಟ್ಟುವಂಥದ್ದಕ್ಕೆ ಸಹಾಯ ಆಗುತ್ತೆ, ಮುಂದೆ ಲೋಕಸಭಾ ಚುನಾವಣೆಗೆ ಹೆಲ್ಪ್ ಆಗುತ್ತೆ. ಗೆದ್ರೆ ಸಂತೋಷ, ಬಹಳ ಸಂತೋಷ, ಪಾರ್ಟಿ ಇನ್ನಷ್ಟು ಗಟ್ಟಿ ಆಗ್ತತೆ. ಇಲ್ಲ ಪ್ರಯತ್ನ ಅಂತೂ ಮಾಡೇಬೇಕು. ಎಲ್ಲಿ ಪಾರ್ಟಿ ಇಲ್ಲೋ ಅಲ್ಲಿ ಪಾರ್ಟಿಯನ್ನ ಬೆಳೆಸುವಂಥದ್ದು ಒಬ್ಬ ಪಾರ್ಟಿಯ ಶಿಸ್ತಿನ ಸಿಪಾಯಿಯಾಗಿ ನನ್ನ ಕೆಲಸ. ಕೇಂದ್ರ ನಾಯಕರು ಅಲ್ಲಿ ಒಂದು ಪಾರ್ಟಿ ಬೆಳೆಸಕ್ಕೆ ಒಂದು ಅಡಿಗಲ್ಲು ಹಾಕಕ್ಕೆ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ. ನಾನು ಅಡಿಗಲ್ಲು ಹಾಕಿದ್ದೀನಿ ಅಂತ ಅನ್ಸ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮತ ಬರುತ್ತೋ ಅದ್ರ ಮೇಲೆ ಅಲ್ಲಿ ನನ್ನ ಪಾರ್ಟಿ ಬೆಳವಣಿಗೆಯನ್ನ ಮಾಡ್ತೇನೆ.
ಇನ್ನು ಉಳಿದಂತೆ ರಾಜ್ಯದಾದ್ಯಂತ 224 ಕ್ಷೇತ್ರಗಳಲ್ಲಿ ಬಿಜೆಪಿ ಬಗ್ಗೆ
ಎಲ್ಲ ಕಡೆನೂ ನಮಗೆ ಇರುವಂತ ಮಾಹಿತಿ ಪ್ರಕಾರ ಬಹುಮತ ಬರುತ್ತೆ ಅನ್ನೋ ವಿಶ್ವಾಸ ನಮಗಿದೆ. ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನವನ್ನ ನಮ್ಮ ಮೋದಿಯವರು, ಅಮಿತ್ ಶಾ ಅವರು, ನಮ್ಮ ರಾಜ್ಯದ ಅಧ್ಯಕ್ಷರು ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಎಲ್ಲರೂ ಕೂಡ ಸತತ ಪ್ರಯತ್ನಗಳನ್ನ ಮಾಡಿದಿರಿ. ಗೆಲುವು ನಮ್ಮದೇ. ಇನ್ನೊಂದು ಅರ್ಧ ಗಂಟೆ 1 ಅವರ್ ಆದ ತಕ್ಷಣ ಯಾರು ಗೆಲುವು ಏನು ಅನ್ನೋದು ಪಕ್ಕಾ ಗೊತ್ತಾಗೋಗುತ್ತೆ. ಆದರೆ ಇಲ್ಲಿವರೆಗೂ ನಮಗಿರೋ ಮಾಹಿತಿ ನಮ್ಮದೇ ಗೆಲುವು, Victory is our victory.
ಗೆಲುವು, victory.